ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಭಾಗ್ಯ ಫೈವ್ ಸ್ಟಾರ್ ಹೋಟೆಲ್ನ ಶೆಫ್ ಆಗ್ತಿದ್ದಾರೆ. ಹಾಗಿದ್ರೆ ಯಾವ ಟ್ವಿಸ್ಟ್ ಜೊತೆಗೆ ಎಸ್ಕೇಪ್ ಆಗಿರೋ ಭಾಗ್ಯ ಈ ಕಡೆ ಹೋಟೆಲ್ಗೆ ಬಂದರು, ಈ ಕಡೆ ತಾಂಡವ್ ಮಾಡಿದ್ದೇನು ಮನೇಲಿ ಎಲ್ರಿಗೂ ಕೂಡ. ಇಲ್ಲಿ ಕುಸುಮವರು ಕೆಲ್ಸಕ್ಕೆ ಹೋಗ್ತಿದ್ದ ವಿಷಯ, ಭಾಗ್ಯಗೆ ಕೆಲಸದ ಸಿಕ್ಕಿದ ವಿಷಯ ಎಲ್ಲರಿಗೂ ಕೂಡ ಗೊತ್ತಾಯ್ತಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪಾಪ ಭಾಗ್ಯ ಹೋಟೆಲ್ನವನ್ನ ನೋಡಿದ್ದೆ ಬಸ್ ಹತ್ಕೊಂಡು ಹೋಗ್ತಿರ್ತಾರೆ. ಬಟ್ ಬಸ್ಸಲ್ಲಿ ಯಾವಾಗ ಹೋಟೆಲ್ನವನ್ನ ನೋಡಿದ್ರು ಅವರು ನನ್ನ ಹಿಡಿಯೋಕೆ ಬರ್ತಿದ್ದಾರೆ, ಪೊಲೀಸ್ ಅವ್ರಿಗೆ ಹಿಟ್ಕೊಡೋಕೆ ಬರ್ತಿದ್ದಾರೆ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೆ ಬಸ್ಸಂದಾನೆ ಇಳಿದು ಎಸ್ಕೇಪ್ ಆಗಿಬಿಡ್ತಾರೆ. ಈ ಕಡೆ ಹೋಟೆಲ್ನವರೆಲ್ಲ ಬಸ್ಸಲ್ಲಿ ಬಂದು ಹುಡ್ಕಿದ್ರೆ ಅವರು ಕಾಣಿಸ್ತಾನೆ ಇಲ್ಲ. ನಂತರ ಈ ಕಡೆ ಕೆಳಗಡೆ ಬರ್ತಾರೆ. ಎಲ್ಲೂ ತಪ್ಪಿಸ್ಕೊಳ್ಳೇಬಾರ್ದು ಅವರು, ಮೊದಲು ಹೋಗಿ ಹುಡುಕಿ ಅಂತ ಹೇಳಿ ಅವರ ಸ್ಟಾಫ್ಸ್ನೆಲ್ಲ ಸೂಪರ್ವೈಸರ್ ಕಳಿಸ್ತಾರೆ. ನಂತರ ಏನ್ರಿ ಬಸ್ಸಲ್ಲಿದ್ದಾರೆ ಭಾಗ್ಯ ಅಂತ ಹೇಳಿದ್ರಲ್ಲ ಅಂದಾಗ I swear hundred percent promise ಮಾಡ್ತಿದ್ದೀನಿ ಅವರು ಬಸ್ಸಲ್ಲೇ ಇದ್ದರು ಅಂತ ಹೇಳ್ತಾರೆ. ಆಯಿತಾ, ಹಾಗಿದ್ರೆ ಅವರು ತಪ್ಪಿಸ್ಕೊಂಡ್ರು ಅಂತ ಅನ್ಸುತ್ತೆ. ಯಾವುದೇ ಕಾರಣಕ್ಕೂ ಅವ್ರು ನಮ್ಮಿಂದ ಮಿಸ್ ಆಗಲೇ ಕೂಡ್ದು, ಅವ್ರು ನಮಗೆ ಸಿಗಲೇಬೇಕು, ಇಲ್ಲ ಅಂದರೆ ಏನಾಗುತ್ತೆ ಅಂತ ಗೊತ್ತದೆ ಅಲ್ವಾ ಅಂತ ಸೂಪರ್ವೈಸರ್ ಹಿತ್ತಾಗೆ ಹೇಳ್ತಿದ್ದಾಗೆ ಓನರ್ ಕಾಲ್ ಮಾಡ್ತಾರೆ. ಸಿಕ್ಕಿದ್ರ ಅಂದಾಗ ಹುಡುಕ್ತಾ ಇದ್ದೀವಿ ಸರ್ ಅಂತ ಹೇಳ್ತಾರೆ. ನೀವು ಏನು ಮಾಡ್ತೀರೋ ಅಂತ ಗೊತ್ತಿಲ್ಲ, ಅವರು ಮುಗಿಸೋದ್ರ ಒಳಗಡೆ ನೀವು ಭಾಗ್ಯನ ಕರ್ಕೊಂಡು ಬರಬೇಕಾಗತ್ತೆ, ಇಲ್ಲ ಅಂದರೆ ಖಂಡಿತ ನಿಮ್ಮನ್ನ ಫೈರ್ ಮಾಡಿಬಿಡ್ತೀನಿ ಅಂತ ಹೇಳ್ತಾರೆ. ಇದರಿಂದ ಸೂಪರ್ವೈಸರ್ ಫುಲ್ ಟೆನ್ಷನ್ ಆಗ್ತಾರೆ. ಮೊದಲು ಬನ್ನಿ ಹುಡ್ಕೋಣ ಅಂತ ಹೇಳಿ ಹಿತ ಜೊತೆ ಸೇರಿ ಎಲ್ಲರೂ ಕೂಡ ಹುಡುಕ್ತಾ ಇದ್ದಾರೆ. ಈ ಕಡೆ ಭಾಗ್ಯ ಕೂಡ ಅವ್ರಿಗೆ ಕಾಣಿಸ್ದಾಗೆ ಓಡ್ಕೊಂಡು ಬರ್ತಿದ್ದಾರೆ. ಆಟೋ ಸ್ಟಾಪ್ ಮಾಡ್ತಿದ್ದಾರೆ, ಬಟ್ ಯಾವುದೇ ಆಟೋ ನಿಲ್ತಾ ಇಲ್ಲ. ನಂತರ ಈ ಕಡೆ ಸ್ಟಾಫ್ಸ್ನೆಲ್ಲ ಬಸ್ಗಳನ್ನೆಲ್ಲ ಹುಡುಕ್ತಿರೋದನ್ನ ನೋಡಿದ್ದೆ ಭಾಗ್ಯ ಉಸ್ಕೊಂಡ್ಬಿಡ್ತಾರೆ. ಏನಪ್ಪ ಇದು, ಎಲ್ಲರೂ ಕೂಡ ನನಗೆ ಹುಡುಕ್ತಿದ್ದಾರೆ ಅನಿಸುತ್ತೆ, ಹೋಟೆಲ್ನವರೆಲ್ಲ ಇಲ್ಲೇ ಇದ್ದಾರೆ, ಹುಡುಕ್ತಿದ್ದಾರೆ ಅಂದರೆ ಖಂಡಿತ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡುವುದಕ್ಕೆ ಹುಡುಕ್ತಿದ್ದಾರೆ ಅನಿಸುತ್ತೆ. ಏನಪ್ಪ ಮಾಡೋದು, ಯಾವುದೇ ಕಾರಣಕ್ಕೂ ನಾನಂತೂ ಅವ್ರ ಕಣ್ಗಳಿಗೆ ಬೀಳಲೇ ಕೂಡ್ದು ಅಂತ ಅಂದ್ಕೊಂಡು ಅಲ್ಲಿಂದ ಓಡಿ ಎಸ್ಕೇಪ್ ಆಗ್ತಿದ್ರೆ ಹಿತ ಮತ್ತು ಸೂಪರ್ವೈಸರ್ ಓಡ್ಕೊಂಡು ಬರ್ತಿರ್ತಾರೆ. ಅಷ್ಟರಲ್ಲಿ ಭಾಗ್ಯನ ನೋಡಿ ಈ ಕಡೆ ಭಾಗ್ಯ ಅಂತ ಹೇಳಿ ಹಿಂದೆನೇ ಓಡ್ತಿದ್ದಾರೆ. ನಂತರ ಈ ಕಡೆ ತಾಂಡವ್ ಬರ್ತಿದ್ದಾಗೆ ಮೊದಲು ಅವನನ್ನು ನನ್ನಿಂದ ದೂರ ಇರೋ ಕೇಳಿ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಹತ್ರ ಬರಬೇಕಾಗಿಲ್ಲ ಅವನು, ನನಗೆ ಗೊತ್ತಿದೆ ನಾನು ನನ್ನ ಕಾಲ ಮೇಲೆ ನಡೆಯೋದು ಹೇಗೆ ಅಂತ, ನನಗೆ ಯಾರ ಸಹಾಯ ಕೂಡ ಬೇಕಾಗಿಲ್ಲ, ಅದಕ್ಕೂ ಮೀರಿ ನಂಗೆ ಸಹಾಯ ಬೇಕು ಅಂದರೆ ನಮ್ಮವ್ರಿದ್ದೀರಾ, ನಿಮ್ಮ ಹತ್ರ ನಾನು ಕೇಳ್ಕೊತೀನಿ, ಹೊರಗಡೆ ಅವ್ರ ಹತ್ರ ಕೇಳೋ ಕರ್ಮ ನನಗಿಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಅದಕ್ಕೆ ಈ ಕಡೆ ಅಮ್ಮ ಏನಮ್ಮ ಮಾಡ್ತಿದ್ಯಾ ನೀನು, ಅಮ್ಮಂಗೆ ಹುಷಾರಿಲ್ಲ ಅಂತ ಬಂದರೆ ಈ ರೀತಿ ನಡ್ಕೊಳ್ಳೋದಾ ನೀನು ಅಂದಾಗ ಏನೂ ಬೇಕಾಗಿಲ್ಲ ನೀನು, ನನಗೆ ಸಂಬಂಧ ಇಲ್ಲದೆ ಇರೋನು ನೀನು ಅಂತ ಹೇಳ್ತಿದ್ದಾರೆ ಕುಸುಮ. ಅದಕ್ಕೆ ಈ ಕಡೆ ಸುನಂದವ್ರು ಕೂಡ ಏನು ಹೋ ಅಮ್ಮ ಅನ್ನೋದು ಇವಾಗ ನೆನಪಾಯ್ತಾ, ಇಷ್ಟೆಲ್ಲ ಆಗಿರೋದೇ ನಿಮ್ಮ ಕೃಪಾ ಕಟಾಕ್ಷದಿಂದ ಅಂತ ಹೇಳ್ತಿದ್ರೆ ಏನು ನನ್ನಿಂದನ ಇಷ್ಟೆಲ್ಲ ಆಗಿರೋದು ಭಾಗ್ಯದಿಂದ, ಭಾಗ್ಯಗೋಸ್ಕರ ಏನು ಎಲ್ಲನೂ ಕೂಡ ನನ್ನ ಮೇಲೆ ಆಪಾದನೆ ಹಾಕೋದು ಅಂತ ತಾಂಡವ್ ಕಿರ್ಚಾಡ್ತಿದ್ದಾರೆ. ನಂತರ ಈ ಕಡೆ ನಮ್ಮ ಅಮ್ಮಂಗೆ ಯಾಕೆ ರೀತಿ ಆಗಿದೆ ಅಂತ ಗೊತ್ತಿದೆಯಾ? ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಹೋಟೆಲ್ನಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಅದಕ್ಕೆ ಸುಸ್ತಾಗಿ ಈ ರೀತಿ ಹುಷಾರ್ ತಪ್ಪಿರೋದು. ನಮ್ಮಮ್ಮಂಗೆ ಹುಷಾರಿಲ್ಲ ಅಂತ ಕೇಳೋಕೆ ಬಂದರೆ ಇಷ್ಟೆಲ್ಲ ಮಾತಾಡ್ತಿದ್ದೀರಾ? ಆ ಭಾಗ ಅಂದಾಗಿ ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅಂತ ತಾಂಡವ್ ಹೇಳಿದ ತಕ್ಷಣ ಏನು ಹೇಳ್ತಿದ್ರ ಬಿಗ್ರೆ? ಅವ್ರು ಹೇಳ್ತಿರೋದು ನಿಜ, ನಾಳಿ ಅಂದ್ರೆ ಹೇಳ್ತಿರೋದು ಅಂತ ಸುನಂದ್ ಅವ್ರು ಕೇಳ್ತಿದ್ದಾರೆ. ಈ ಕಡೆ ಕುಸುಮ ಏನಿದು ಅಂತ ಧರ್ಮ ಅಂಕಲ್ ಕೂಡ ಕೇಳ್ತಿದ್ದಾರೆ. ನಂತರ ಈ ಕಡೆ ನಿನ್ಗಲ್ಲ ಬೇಕಾಗಿಲ್ಲ ತಾಂಡವ್, ನನ್ಗೆ ಏನು ಬೇಕಿದ್ರೂ ಆಗಲಿ, ನಾನು ಯಾವಾಗ ನಿನ್ನ ಹತ್ರ ಸೆರೆಕೊಟ್ಟು ಬೇಡ್ಕೊಂಡ್ರು ನಿನಗೆ ಕರುಣೆ ಬರಲಿಲ್ವೋ, ನನ್ನ ಮಾತನ್ನು ಕೇಳಲಿಲ್ವೋ, ಆಗಲೇ ನನ್ನ ಮಗ ಪ್ರಶ್ನೆ ಮಾಡುವ ಅಧಿಕಾರನ ಕಳ್ಕೊಂಬಿಟ್ಟ. ಇನ್ನೇನು ಮಾಡೋದು, ವಯಸ್ಸಾಗಿದೆ, ನಮ್ಮ ಮಗ ನಮ್ಮನ್ನು ನೋಡ್ಕೊಳ್ಳೋದಿಲ್ಲ, ನಮ್ಮನ್ನಲ್ಲ ಹೆಂಡತಿ ಮಕ್ಕಳನ್ನೇ ನೋಡ್ಕೊಳ್ಳೋದಿಲ್ಲ, ಇನ್ನೇನು ಮಾಡಬೇಕು? ಮನೆ ತೂಗಿಸ್ಬೇಕಲ್ವ, ಮನೆನ ನೋಡ್ಕೊಂಡು ಹೋಗ್ಬೇಕಲ್ವ? ಅದಕ್ಕೆ ನನ್ನ ಕೈ ಕಾಲು ಗಟ್ಟಿ ಆಗಿದೆ, ಅದಕ್ಕೋಸ್ಕರನೇ ನಾನು ಕೆಲ್ಸಕ್ಕೆ ಹೋಗ್ತಿದ್ದೇನೆ, ನಾಳೆಯಿಂದನೂ ಕೂಡ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನೀನು ಭಜನೆಗೆ ಹೋಗ್ತಿರ್ಲಿಲ್ವಾ ಕುಸುಮ ಅಂತ ಕೇಳ್ತಿದ್ದಾರೆ ಧರ್ಮ ಅಂಕಲ್. ಇಲ್ಲ ಇಲ್ಲ, ಅವ್ರು ಎಲ್ಲಿ ಹೋಗ್ತಿದ್ರು, ಹೋಟೆಲ್ ಕೆಲ್ಸಕ್ಕೆ ಹೋಗ್ತಿದ್ರು. ನನ್ನ ಮುಂದೆನೇ ಹೋಟೆಲ್ ಓನರ್ ಹೇಗೆಲ್ಲ ಬೈತಿದ್ದ ಗೊತ್ತಾ, ಅಮ್ಮ ಹೇಗೆ ಬೈಸ್ಕೋತಿದ್ರು ಗೊತ್ತಾ, ಇಷ್ಟೆಲ್ಲ ಆಗಿರೋದೇ ಭಾಗ್ಯದಿಂದ. ಅವಳು ನೋಡಿದ್ರೆ ಆರಾಮಾಗಿದ್ದಾರೆ, ಇಲ್ಲಿ ನನ್ನಮ್ಮ ಮಾತ್ರ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಹಾಗೆ ಹೇಗೆ ಅಂತ ತಾಂಡವ್ ಮಾತಾಡ್ತಾರೆ. ಬಟ್ ಕುಸುಮ ಅವ್ರು ಮಾತ್ರ ನಿಂಗೆ ಅಧಿಕಾರ ಇಲ್ಲ, ಮೊದಲು ಇಲ್ಲಿಂದ ಹೊರಟು ಹೋಗು ಅಂತ ಹೇಳ್ತಾರೆ. ತಾಂಡವ್ ಕೂಡ ಅಲ್ಲಿಂದ ಮಕ್ಕಳನ್ನೆಲ್ಲ ನೋಡ್ಕೊಂಡು ಹೋಗ್ತಾರೆ. ಮಕ್ಳುಗಳು ಕೂಡ ಆಚೆ ಕೆಲ್ಸಕ್ಕೆ ಹೋಗ್ತಿದ್ರಾ ನೀವು ಅಂತ ಕೇಳ್ತಿದ್ದಾರೆ. ಅಪ್ಪ ನೋಡಿದ್ರೆ ಅಪ್ಪನ ಕಡೆ ತಿರುಗೂ ಕೂಡ ಮಕ್ಕಳು ನೋಡೋದಿಲ್ಲ. ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ಭಾಗ್ಯ ಬಂದಿದೆ, ಒಂದು ಆಟೋದಲ್ಲಿ ಕುತ್ಕೋತಾರೆ. ಅಣ್ಣ ಮೊದಲು ಹೊರಡಿ ಅಂದಾಗ ಸ್ವಲ್ಪ ಸುಸ್ತಾಗ್ತಿದ್ರೆ ಕುತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ಅಣ್ಣ ಹೊರಡಿ ಅಂದಾಗ ಎಲ್ಲಿಗೆ ಅಂದಾಗ ಮೊದಲು ಮುಂದೆ ಹೊರಡಿ, ಆಮೇಲೆ ಹೇಳ್ತೀನಿ ಎಲ್ಲಿಗೆ ಅಂತ ಅಂತ ಭಾಗ್ಯ ಹೇಳ್ತಿದ್ದಾರೆ. ಯಾಕೆ ಏನಾಯಿತು ಅಂತ ಕೇಳ್ತಿದ್ರೆ ಅಣ್ಣ ಅವ್ರು ಬಂದ್ಬಿಟ್ಟು ಪೊಲೀಸ್ ಅವ್ರಿಗೆ ಇಟ್ಕೊಡ್ತಾರೆ, ಮೊದಲು ಹೊರಡಿ ಅಂತಿದ್ರೆ. ಹಾಗಿದ್ರೆ ನೀವು ಕಳ್ಳಿನ ನೋಡೋಕೆ ಸಬ್ಬಿಸ್ತ್ರ ಥರ ಕಾಣಿಸ್ತಾರೆ, ಮೊದಲು ಕೇಳ್ಕೇಳಿರಿ ಅಂತ ಹೇಳ್ತಿದ್ರೆ. ಅಣ್ಣ ನನ್ನ ಕಳ್ಳಿ ಅಲ್ಲ ಅಣ್ಣ, ಸುಮ್ಮನೆ ವಿನಾಕಾರಣ ಪೊಲೀಸ್ ಅವ್ರಿಗೆ ನನ್ನ ಕೆಲಸ ಬಿಟ್ಟೆ ಅಂತ ಇಟ್ಕೊಡ್ತೀನಿ ಅಂತ ಬರ್ತಿದ್ದಾರೆ ಅಂತ ಭಾಗ್ಯ ಹೇಳ್ತಾರೆ. ಏನೋ ಕೆಲಸ ಬಿಟ್ಟರೆ ಯಾರಾದರೂ ಪೊಲೀಸ್ ಅವ್ರಿಗೆ ಇಟ್ಕೊಡ್ತಾರ ಅಂತ, ಅಯ್ಯೋ ಅಣ್ಣ ದುಡ್ಡು ಕತೆ ಹೇಳ್ತೀನಿ ಹೊರಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಆಟೋದವರು ಹೊರಡಬೇಕು. ಅಷ್ಟರಲ್ಲಿ ಹಿತ ಸ್ಟಾಫ್ಸ್ ಎಲ್ಲ ಕೂಡ ಬಂದು ಮುಂದೆ ನಿಂತ್ಕೊಂಡೇ ಬಿಡ್ತಾರೆ. ತಕ್ಷಣ ಈ ಕಡೆ ಏನಯ್ಯ ಅಪ್ಪಚ್ಚಿ ಆಗ್ಬಿಡ್ತೈತಿಯಲ್ಲ ಹಿಂಗೆ ಮುಂದೆ ಹೋಗಿದ್ರೆ ಅಂತ ಗಲಾಟೆ ಶುರು ಮಾಡ್ಕೋತಾರೆ ಆಟೋದವರು. ಅಣ್ಣ ಸುಮ್ಮನೆ ರೀ ನಾನು ಮಾತಾಡ್ತೀನಿ ಅಂತ ಹೇಳಿ ಭಾಗ್ಯ ಕೈ ಮುಗ್ದು ಕೇಳ್ಕೊತಿದ್ದಾರೆ. ಪ್ಲೀಸ್ ದಯವಿಟ್ಟು ನನಗೆ ಕ್ಷಮಿಸ್ಬೇಡಿ, ಗೊತ್ತಿಲ್ಲದೆ ಈ ರೀತಿ ತಪ್ಪಾಗೋಯ್ತು, ಮನೇಲಿ ಅತ್ತೆ ಮಾವ ಮಕ್ಕಳು ಎಲ್ಲ ಕೂಡ ಇದ್ದಾರೆ, ಅವನ್ನೆಲ್ಲ ನಾನೇ ನೋಡ್ಕೋಬೇಕು, ಇದೆಲ್ಲ ಅವ್ರಿಗೆ ಗೊತ್ತಾದ್ರೆ ಗಾಬರಿ ಆಗುತ್ತೆ, ದಯವಿಟ್ಟು ಕೋರ್ಟ್ ಕಟ್ಕಟೆ ಅಂತ ಹೋಗಬೇಡಿ ಅಂತ ಕೈ ಮುಗ್ದು ಕ್ಷಮಿಸಿ ಕ್ಷಮಿಸಿ ಅಂತ ಕೈ ಮುಗ್ದು ಕೇಳ್ಕೊತಿದ್ದಾರೆ ಭಾಗ್ಯ. ನಂತರ ಈ ಕಡೆ ಸೂಪರ್ವೈಸರೇ ಕೈ ಮುಗ್ದು ನಿಂತ್ಕೊಂಡ್ಬಿಡ್ತಾರೆ. ಏನು ಮಾಡ್ತಿದ್ದೀರ ಸರ್ ನೀವು ಅಂತ ಭಾಗ್ಯ ಕೇಳಿದಕ್ಕೆ, ದಯವಿಟ್ಟು ಅಮ್ಮ ನಮ್ಮ ಕೆಲಸ ಆಗುತ್ತೆ, ದಯವಿಟ್ಟು ನಮ್ಮ ಜೊತೆ ಬನ್ನಿ ಅಂತಿದ್ದಾರೆ. ಏನು ಸರ್ ನೀವು ಕೈ ಮುಗ್ದು ಕೇಳ್ಕೊತಿದ್ರ ಅಂದಾಗ ದಯವಿಟ್ಟು ಬನ್ನಿ ನಮ್ಮ ಜೊತೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ಸೂಪರ್ವೈಸರ್. ಆಗ ಹಿತ ಕೂಡ ಬಂದಿದೆ, ಹೌದು ಅವ್ರು ಹೇಳ್ತಿರೋದು ನಿಜ, ನೀವು ದಯವಿಟ್ಟು ನಮ್ಮ ಜೊತೆ ಬರಲೇಬೇಕಾಗತ್ತಾ ಅಂತ ಹೇಳಿದಾಗ ಸರಿ ಅಂತ ಅನ್ಕೊಂಡಿದ್ದೆ. ಭಾಗ್ಯ ಕೂಡ ಬರ್ತಿದ್ದಾರೆ. ಈ ಕಡೆ ಆಲ್ರೆಡಿ ರಿವ್ಯೂವರ್ ಆಲ್ರೆಡಿ ಟೇಸ್ಟ್ ಮಾಡಾಗಿದೆ, ಎಲ್ಲಿ ಅವರು ಅಂತ ಕೇಳ್ತಿದ್ರೆ ಇನ್ನೊಂದು ಹತ್ತು ನಿಮಿಷ ಬರ್ತಾರೆ ಸರ್ ಅಂತ ಓನರ್ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಕುಸುಮ ಅವರು ಧರ್ಮ ಅಂಕಲ್ ಹತ್ರ ಬರ್ತಾರೆ. ಧರ್ಮ ಅಂಕಲ್ ಕೂಡ, ಏನಿದು ಕುಸುಮ, ನಿನ್ನ ಆರೋಗ್ಯ ಸರಿ ಇಲ್ಲ, ಇದೆಲ್ಲ ಯಾಕೆ ಮಾಡ್ತಿದ್ಯಾ ಅಂತ ಕೇಳಿದಾಗ, ಇದರ ಅವಶ್ಯಕತೆ ಇದೆ ರೀ ಅಂತ ಹೇಳಿ ಕೈ ಮುಗ್ದು ನಿಂತ್ಕೋತಾರೆ. ನನಗೆ ಅರ್ಥ ಆಗುತ್ತೆ, ಒಂದು ಹೆಣ್ಣು ಗಂಡನ್ನ ಕೇಳದೆ ಇಂಥ ದೊಡ್ಡ ನಿರ್ಧಾರ ತಗೊಳ್ಳೋದು ತಪ್ಪು ಅಂತ. ಆದರೆ ನಾನು ಆ ತಪ್ಪನ್ನು ಮಾಡಿದ್ದೀನಿ, ಆದರೆ ಅನಿವಾರ್ಯ ಆಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದಾಗ, ನೋಡು ಕುಸುಮ, ಹೆಣ್ಣು ಏನು ಬೇಕಿದ್ರೂ ಮಾಡ್ತಾಳೆ ಅಂತ ಗೊತ್ತಿತ್ತು, ಆದರೆ ನಿನ್ನಂಥ ಹೆಂಡತಿ ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ. ಮನೆಯವ್ರಿಗೋಸ್ಕರ ಎಷ್ಟೆಲ್ಲ ಮಾಡ್ತಾ ಇದೆಯಾ ನೀನು, ಆದರೆ ನಾನು ಏನು ಮಾಡಿದೆ? ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಕೆಲ್ಸಕ್ಕೆ ಹೋದೆ, ಆದರೆ ಈಗ ಸುಮ್ಮನೆ ಇದ್ಬಿಟ್ಟೆ. ನಾನು ಕೂಡ ಕೆಲಸ ಹುಡ್ಕೋಬೇಕು ಅಂತಿದ್ದಾರೆ. ದಯವಿಟ್ಟು ಬೇಡ, ನೀವು ಹಾರ್ಟ್ ಪೇಷಂಟ್, ಮನೇಲಿ ಆರಾಮಾಗಿ ಖುಷಿಯಾಗಿ ಊಟ ಮಾಡಿಕೊಂಡು ಹೊತ್ತೊತ್ತಿಗೆ ಆರೋಗ್ಯದಂದಿರಿ, ಅಷ್ಟೇ ಸಾಕು. ನೀವು ದುಡಿಯೋ ಟೈಮಲ್ಲಿ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರ, ಮಗಂಗೆ ಒಳ್ಳೆ ಓದ್ ಕೊಟ್ಟಿದ್ರ, ಅವನೀಗ ದೊಡ್ಡ ಆಫೀಸರ್ ಆಗಿದ್ದಾರೆ. ಮಗ ಬೇಕಿದ್ರೆ ನಿಮ್ಮನ್ನ ಈ ಏಜ್ ಈ ಏಜಲ್ಲಿ ಕೆಲ್ಸಕ್ಕೆ ಕಳಿಸ್ಬೋದು, ಆದರೆ ನಾನು ನಿಮ್ಮನ್ನು ಈ ಏಜಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕೆಲ್ಸಕ್ಕೆ ಕಳ್ಸೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ. ನಂತರ ಆ ಕಡೆ ಪೂಜಾ ಮತ್ತು ಸುಂದ್ರಿ ಹೇಗಪ್ಪ ಮಾಡೋದು, ದುಡ್ಡನ್ನ ತಲುಪಿಸೋದು ಅಂತ ಅನ್ಕೊಂಡು ಲಾಟ್ರಿ ಮೂಲಕ ತಲುಪಿಸೋಣ ಅನ್ಕೊಂಡು ಭಾಗ್ಯಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ಸ್ವಿಚ್ ಆಫ್ ಬರ್ತದೆ. ಏನು ನಿನ್ನ ಅಕ್ಕನ ನಂಬರ್ ಸ್ವಿಚ್ ಆಫ್ ಬರ್ತಿದೆಯಲ್ಲ ಅಂತ ಸುಂದ್ರಿ ಹೇಳ್ತಿದ್ದಾರೆ. ಅಯ್ಯೋ, ನನ್ನ ಅಕ್ಕ ಖಂಡಿತ ಲಾಟ್ರಿ ಗೇಟ್ರಿ ಅಂದರೆ ಖಂಡಿತ ನಂಬಲ್ಲ, ಯಾವಾಗ ತೊಗೊಂಡಿದ್ದೆ ಏನು ಅಂತ ನೂರು ಪ್ರಶ್ನೆ ಕೇಳ್ತಾರೆ. ಏನಪ್ಪ ಮಾಡೋದು, ಬೇರೆ ದಾರಿ ಹುಡುಕ್ಲೇಬೇಕು ಅಂತ ಹೇಳ್ತಿದ್ರೆ ಇನ್ನೇನು ಮಾಡ್ತೀಯಾ, ಹೇಗೆ ತಲುಪಿಸ್ತೀಯಾ ಅಂದಾಗ ನಮ್ಮಮ್ಮ ನಮ್ಮಮ್ಮ ಖಂಡಿತ ಎಕ್ಸೈಟ್ ಆಗ್ತಾರೆ. ಖಂಡಿತ ಲಾಟ್ರಿ ಅಂದ ತಕ್ಷಣ ಹೊಡೀತು ಅಂತ ಅನ್ಕೊಂಡು ಜಾಕ್ಪಾಟ್ ಅನ್ಕೋತಾರೆ. ಅವ್ರ ಮುಖಾಂತರ ಈ ದುಡ್ಡನ್ನ ತಲುಪಿಸ್ಬೇಕು ಅಂತ ಪೂಜಾ ಯೋಚನೆ ಮಾಡ್ತಾಳೆ. ಸರಿ ಆಯಿತು, ಅವ್ರ ನಂಬರ್ ಕೊಡ್ತೀನಿ, ನನ್ನ ಅಮ್ಮಂಗೆ ಕಾಲ್ ಮಾಡು ಅಂತ ಹೇಳಿದಾಗ ಈ ಕಡೆ ಸುಂದ್ರಿ ಅವರು ಕಾಲ್ ಮಾಡ್ತಾರೆ. ಸುಂದ್ರಿ ಅವರು ಕಾಲ್ ಮಾಡಿ ನಿಮಗೆ ಲಾಟ್ರಿ ಹೊಡೆದಿದೆ ಎರಡು ಲಕ್ಷ ರೂಪಾಯಿ ಅಂತ ಮಸ್ತಾಗಿ ಮಾತಾಡ್ತಿದ್ದಾರೆ. ಏನೋ ನನ್ಗೆ ಯಾವಾಗ ಏನು ಅಂದಾಗ ನಿಮ್ಗೆ ಹೊಡೆದಿದೆ ಅಷ್ಟೇ, ಬಂದು ನಿಮ್ಮ ಎರಡು ಲಕ್ಷ ರೂಪಾಯಿ ದುಡ್ಡನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ತಕ್ಷಣ ಕಾಲ್ ಕಟ್ ಮಾಡ್ತಾರೆ. ಏನಿದು, ನಮ್ಮಮ್ಮ ಹಾಗೆ ಎಕ್ಸೈಟ್ ಆಗ್ತಾರೆ, ಈಗ ಎಕ್ಸೈಟ್ ಆಗ್ತಾರೆ ಅಂತ ಹೇಳ್ತಿದ್ದ, ಏನೂ ಆಗ್ಲೇ ಇಲ್ವಲ್ಲ ಅಂತ ಹೇಳಿದ್ರೆ ನೀನು ತಕ್ಷಣ ಕಾಲ್ ಇಟ್ರೆ ಹೇಗೆ ಗೊತ್ತಾಗುತ್ತೆ ಅಂತ ಪೂಜಾ ಹೇಳ್ತಾರೆ. ನಂತರ ಈ ಕಡೆ ರಿವ್ಯೂ ಅವ್ರು ವೆಯ್ಟ್ ಮಾಡ್ತಿದ್ದಾರೆ. ಭಾಗ್ಯ ಬಂದೇ ಬಿಟ್ರು. ಫೈನಲಿ ಭಾಗ್ಯನ ನೋಡಿದೆ ಅವ್ರಿಗೆ ಖುಷಿ ಆಗ್ತಾ ಆ ಬಂದರು ನೋಡಿ ಸರ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಓನರ್ ಕೂಡ ನಿಮ್ಮ ಮಾಡಿದ ಡಿಶ್ನ ಟೇಸ್ಟ್ ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಇಂಥ ರುಚಿನ ಸವದಿದ್ದೆ ತುಂಬಾ ಕಡಿಮೆ ಆಗಿದೆ, ಇಷ್ಟು ರುಚಿಯಾಗಿತ್ತು ಅಂದರೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಇದರಿಂದ ಭಾಗ್ಯಗೆ ತುಂಬಾ ಖುಷಿ ಆಗುತ್ತೆ, ಶಾಕ್ ಆಗುತ್ತೆ ಕೂಡ. ನಂತರ ನೀವು ಯಾವಾಗ ಒತ್ತು ಶಾವಿಗೆ ರಸಯನ ಅಂದರೂ ಆಗಲೇ ಕಳೆದೋಗ್ಬಿಟ್ಟೆ, ಅದ್ರಲ್ಲೂ ನೀವು ಮಾಡಿ ಬಡಿಸಿದ್ರಲ್ವ ಎಷ್ಟು ಟೇಸ್ಟಿ ಆಗಿತ್ತು ಅಂದರೆ ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಅಮ್ಮನ ಅಡುಗೆನೇ ನೆನಪಾಯಿತು. ನನ್ನ ಬಾಲ್ಯ ದಿನಗಳನ್ನ ನೆನಪು ಮಾಡಿದ್ರಿ ನೀವು. ನನ್ನಮ್ಮ ಏನಾದ್ರು ಇದ್ದಿದ್ರೆ ಖಂಡಿತ ನಿಂತರನೇ ಮತ್ತೊಬ್ರು ಮಾಡ್ತಾರಮ್ಮ ಅಂತ ಹೋಗಿ ಹೇಳ್ತಿದ್ದೆ. ಅಷ್ಟು ಸೂಪರ್ಬಾಗಿತ್ತು, ನಾನು ಟೇಸ್ಟೇ ಮಾಡಿರಲಿಲ್ಲ. ನಿಮ್ಮಮ್ಮ ಹೇಳ್ಕೊಟ್ಟಿದ್ದ ಅಂತ ಕೇಳಿದಾಗ ಇಲ್ಲ ಅಮ್ಮನಂತ ಅತ್ತೆ ಹೇಳ್ಕೊಟ್ಟಿದ್ದು ಅಂತ ಭಾಗ್ಯ ಹೇಳ್ತಾರೆ. ತುಂಬ ಚೆನ್ನಾಗಿತ್ತು ಅಂತ ಚೆನ್ನಾಗಿತ್ತು ಅಂತ ಹೇಳಿ ಇಲ್ಲಿ ಹೊಗಳಿ ಹೊನಶುಲು ಕೇರಿಸ್ತಿದ್ದಾರೆ. ಜೊತೆಗೆ ಸ್ಟಾಫ್ಸ್ ಜೊತೆ ಓನರ್, ಸೂಪರ್ವೈಸರ್, ರಿವ್ಯೂವರ್ ಎಲ್ಲರೂ ಕೂಡ ನಿಂತು ಚಪ್ಪಾಳೆ ಬಡಿತಿದ್ದಾರೆ. ಈ ಕಡೆ ಭಾಗ್ಯಾಗೆ ದಿಲ್ ಖುಷ್. ಫೈನಲಿ ಭಾಗ್ಯಗೆ ಒಂದು ಬಿಗ್ ಆಫರ್. ಏನದು ಆಫರ್ ಅನ್ನೋದು ತಿಳ್ಕೊಬೇಕು ಅಂದರೆ ಈ ಕಡೆ ಭಾಗ್ಯ ಎಕ್ಸೈಟ್ಮೆಂಟ್ನ ನೋಡೋಕ್ಕಾಗ್ತಾ ಇಲ್ಲ. ಏನದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.